Devanahalli ತಾಲೂಕಿನಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ಆಗಸ್ಟ್ 24ರಂದು ನಡೆಯುತ್ತಿರುವ ಕಾರ್ಯಕ್ರಮಕ್ಕೆ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಆಗಮಿಸುವ ಬಗ್ಗೆ ಪೂರ್ವಭಾವಿ ಸಭೆ ನಡೆಸಲಾಯಿತು. ವಿಜಯಪುರ ಹೋಬಳಿಯ ಬಟ್ರೇನಹಳ್ಳಿ, ತಿಮ್ಮನಹಳ್ಳಿ, ಗೋಣೂರು, ವೆಂಕಟಗಿರಿಕೋಟೆ, ಕೋರಮಂಗಲ, ಮಂಡಿಬೆಲೆ ಗ್ರಾಮಗಳಿಗೆ ಭೇಟಿ ನೀಡಿ ಜೆಡಿಎಸ್ ಮುಖಂಡರುಗಳ ಸಮ್ಮುಖದಲ್ಲಿ ಸಭೆ ನಡೆಸಲಾಯಿತು. ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಡೆಯುವ ಸಮಾವೇಶಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸುವುದರ ಜೊತೆಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕರೆ ನೀಡಿದರು. ತಾಲೂಕು ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಮಾತನಾಡಿ, ಇದುವರೆಗೂ ಕಂಡು ಬರದಂತಹ ರಾಜ್ಯಕ್ಕೆ ಮೆರುಗು ನೀಡುವಂತಹ ಕಾರ್ಯಕ್ರಮವನ್ನು ನಾವು ನಡೆಸಬೇಕಾಗಿದ್ದು, ಕಾರ್ಯಕ್ರಮದಲ್ಲಿ 25,000ಕ್ಕೂ ಹೆಚ್ಚು ಜನ ಸೇರಬೇಕು. ಪಕ್ಷದ ಮುಖಂಡರುಗಳಿಗೆ ಅವಶ್ಯಕ ಸಹಾಯ ಸಹಕಾರವನ್ನು ಪಕ್ಷದ ವತಿಯಿಂದ ನೀಡಲಾಗುವುದು. ಪ್ರತಿ ಬೂತ್ಗಳಿಂದ 100ಕ್ಕೂ ಹೆಚ್ಚು ಮಂದಿಯನ್ನ ಪಕ್ಷದ ಮುಖಂಡರು ಸಮಾವೇಶಕ್ಕೆ ಕರೆದು ತರಬೇಕು ಅಂತ ತಿಳಿಸಿದರು.
ಇಲ್ಲಿ ಸುಮಾರು 6 ಬೂತ್ ಇರ್ಬೋದು. 6 ಬೂತಿಂದ ಹೆಚ್ಚಿನ ಜನನ ಕರ್ಕೊಂಬರುವಂಥ ಕೆಲಸ ಆಗಬೇಕು. ಅದಕ್ಕೆಲ್ಲ ರೀತಿಯ ಪಕ್ಷ ಜವಾಬ್ದಾರಿಯನ್ನು ಪಕ್ಷ ನಿಮಗೆ ವಹಿಸ್ಕೊಡ್ತದೆ. ಇವತ್ತು 2.5 ವರ್ಷಗಳಿಂದ ಯಾವುದೇ ಒಂದು ಸಮಾವೇಶ ಕಾರ್ಯಕ್ರಮ ಮಾಡಲಿಲ್ಲ. ಇವತ್ತು ನಮ್ಮ ರಾಜ್ಯ ಯುವ ಜನತಾ ದಳದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಣ್ಣವರು ಇವತ್ತು ಈಗಾಗಲೇ ಸುಮಾರು 50 ತಾಲೂಕುಗಳಲ್ಲಿ ಅವರು ಪ್ರಚಾರವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳಿ ನಮ್ಮ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ತಾಲೂಕಿನಾದ್ಯಂತ ಒಂದು ಕಾರ್ಯಕ್ರಮನ ರೂಪುರೇಷೆಗಳನ್ನು ಸಿದ್ಧ ಮಾಡೋದಕ್ಕೆ ಎಲ್ಲ ರೀತಿಯ ಸರ್ವಸನ್ನದ್ಧರಾಗಿರಬೇಕು ಅಂತೇಳಿ ಕಾರ್ಯಕರ್ತರಿಗೆ ಸೂಚನೆ ಕೊಡೋಕ್ಕೋಸ್ಕರ ಇವತ್ತು ತಮ್ಮ ಗ್ರಾಮಕ್ಕೆ ನಾವು ಆಗಮಿಸಿದ್ದೇವೆ. ಆರುವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ಅತಿ ಹೆಚ್ಚು ಜನರನ್ನ ಕರ್ಕೊಂಬರುವಂಥ ಕೆಲಸ ಆಗಬೇಕು. ಯಾಕೆಂದರೆ ಈಗಾಗಲೇ ನಾವು ಶಾಸಕರಾಗಿ 5 ವರ್ಷ ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಗ್ರಾಮವನ್ನು ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು ಯಾವುದನ್ನು ಬಿಡದೆ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಟ್ಟಿದ್ದೀವಿ. ಇನ್ನೂ ನಿಮಗೆ ಈ 2.5 ವರ್ಷದಲ್ಲಿ ಏನೇನು ವ್ಯತ್ಯಾಸಗಳಾಗಿದೆ ಅನ್ನೋದು ನಿಮ್ಮ ಗಮನಕ್ಕಿದೆ. ಇದು ಈಗಿರ್ತಕ್ಕಂಥ ಸರ್ಕಾರ ಏನು ಮಾಡಿದೆ ಅನ್ನೋದು ನೀವು ಕಣ್ಮುಂದೆನೇ ಇದೆ. ಇದನ್ನೆಲ್ಲ ಅವ್ರಿಗೆ ತಿಳಿ ಹೇಳಿ ಜನರನ್ನು ಒಟ್ಟಿಗೆ ಸೇರಿಸಿ ನಾಳೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊತೇನೆ. ಅದಕ್ಕೆ ಈ ಕಾರ್ಯಕ್ರಮ ರೂಪುರೇಷೆಗಳನ್ನೆಲ್ಲ ಈಗಾಗಲೇ ಸಿದ್ಧ ಮಾಡ್ತಾ ಇದ್ದೀವಿ. 2-3 ಬಾರಿ ನಾವು ಪೂರ್ವಭಾವಿ ಸಭೆಗಳನ್ನು ಮಾಡಿದ್ದೀವಿ. ಅಲ್ಲಿ ಏನೇನು ಚರ್ಚೆಗಳಾಗ್ತದೆ ಅನ್ನೋದನ್ನ ನೀವು ಹೋಬಳಿ ಅಧ್ಯಕ್ಷರು ಮತ್ತು ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಘಟಕದ ಅಧ್ಯಕ್ಷರಿಗೆ ಸೂಚನೆಯನ್ನು ಅಂದಿದ್ದನ್ನು ಕೊಡಿಸುವ ಕೆಲಸ ಪಕ್ಷ ಮಾಡ್ತದೆ. ತಾವುಗಳು ಎಲ್ಲರೂ ಸಹ ಈಗಿನಿಂದ, ಯಾಕೆಂದ್ರೆ ಚುನಾವಣೆ ಗ್ರಾಮ ಪಂಚಾಯತಿ ಮತ್ತು ಕೋರ್ಟ್ನಲ್ಲಿ ಅಫಿಡವಿಟ್ ಸಲ್ಲಿಸಿದ್ದು ಸರ್ಕಾರ. ಆದರೆ ನಮ್ಗೆ ಇನ್ನೊಂದು 2-3 ತಿಂಗಳ ಕಾಲಾವಕಾಶ ಕೊಡಿ, ನಾವು ಮೀಸಲಾತಿಯನ್ನ ಜಾರಿ ಮಾಡಿಸಿ ಆದೇಶವನ್ನು ಹೊರಡಿಸ್ತೀವಿ ಅಂತೇಳಿ ಹೈಕೋರ್ಟ್ಗೆ ಸೂಚನೆ ಕೊಟ್ಟಿದ್ದಾರೆ. ಆ ಚುನಾವಣೆ ನಾವು ಎದುರಿಸಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ. ತಾವುಗಳು ಏನೇ ತಮ್ಮ ತಮ್ಮ ಕೆಲಸಗಳು ಇದ್ರೂ ಕೂಡ ಭಾನುವಾರ ಒಂದು ದಿನ ತಾವೆಲ್ಲರೂ ಕೂಡ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು. ವಿಜಯಪುರ ಹೋಬಳಿಯಿಂದ ಈಗಾಗಲೇ ಅಧ್ಯಕ್ಷರು ಹೇಳ್ದ ಹಾಗೆ ಸುಮಾರು 6,000 ಜನ ಸೇರಿಸುವಂತ ಕೆಲಸ ಆಗ್ಲೇಬೇಕು. ಯಾಕೆಂದ್ರೆ ಕಡ್ಡಾಯವಾಗಿ ಇದು ಆಗ್ಲೇಬೇಕು. ಕಾರ್ಯಕ್ರಮ ತಾಲೂಕು ಮಟ್ಟದಲ್ಲೆಲ್ಲ ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆಯುವಂತ ಕೆಲಸ ಆಗ್ಬೇಕಾಗ್ತದೆ.
ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಅದು ತುಂಬಾ ನಿಮ್ಮೆಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ಮೂಡಿ ಬಂದೈತೆ. ಅದೇ ರೀತಿಯಾಗಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ, ಯುವ ಘಟಕದ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಅಣ್ಣವರ ಒಂದು ಸಾರಥ್ಯದಲ್ಲಿ 24ನೇ ತಾರೀಕು ಜನರೊಂದಿಗೆ ಜನತಾದಳ ಮತ್ತೆ ಡಿಜಿಟಲ್ ಸದಸ್ಯತ್ವ ನೋಂದಣಿ ಬಗ್ಗೆ ನೀವೆಲ್ಲ ಇವಾಗ ಅವರೇ ಸದಸ್ಯರಾಗಿರ್ತೀರಾ, ಯಾರಾಗಿಲ್ಲ ದಯಮಾಡಿ ಆಗ್ರಿ. ಆ ಒಂದು ವಿಶೇಷವಾದಂಥ ಒಂದು ಕಾರ್ಯಕರ್ತರ ಸಮಾವೇಶಕ್ಕೆ ನಿಮ್ಮನ್ನೆಲ್ಲರನ್ನು ಭೇಟಿ ಮಾಡಿ ನಿಮ್ಮೆಲ್ಲರ ಸಹಕಾರ ತಗೊಂಡು ಆ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷ ಮತ್ತೆ ನಮ್ಮ ಶಾಸಕರು ಒಂದು ಆಸೆ ಪಟ್ಟು ಕಾರ್ಯಕ್ರಮ ಮಾಡ್ತಾ ಇರೋವಂಥದ್ದು. ಇದು ಒಂದು ದಾಖಲೆ ಪ್ರಮಾಣದಲ್ಲಿ ಆಗ್ಬೇಕು, ದಾಖಲೆ ಆಗ್ಬೇಕು. ಈ ನಾವು ಮಾಡೋ ಕಾರ್ಯಕ್ರಮ ನಮ್ಮ ಒಂದು ಕ್ಷೇತ್ರದಲ್ಲಿ JDS ಪಕ್ಷದಿಂದ ಯಾವುದೇ ಕಾರ್ಯಕ್ರಮ ನಡೆದಿದ್ರು ಅದೆಲ್ಲ ಎಲ್ಲರ ಒಂದು ಬಾಯಿಗೆ, ಬೇರೆ ವಿರೋಧ ಪಕ್ಷದವರ ಒಂದು ಬಾಯಿ ಮುಚ್ಚುವಂಥ ಕಾರ್ಯಕ್ರಮನೇ ನಾವು ಮಾಡಿದೀವಿ. ಅದೇ ರೀತಿಯಾಗಿ ಇನ್ನೂ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ನಿಮಗಳ ಒಂದು ಸಹಕಾರ ಕೇಳಿ ನಿಮ್ಮಗಳ ಕಡೆಯಿಂದ ಹೆಚ್ಚಿನ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಿಮ್ಮ ಮುಂದೆ ವಿಷಯನ ಇಡೋದಕ್ಕೆ ಇಲ್ಲಿ ಪ್ರವಾಸ ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ಇದು ಈ ಒಂದು ಹೋಬಳಿಯ ಕಡೆ ಸಭೆ ಆಗಿರ್ತದೆ. ಉದ್ದೇಶ ಇಷ್ಟೇ, ಏನ್ 24ನೇ ತಾರೀಕು ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಪ್ರತಿ ಬೂತ್ಗೂ ಎಲ್ಲ ಪಕ್ಷದ ಒಂದು ಮುಖಂಡರು ಮತ್ತೆ ನಮ್ಮ ಶಾಸಕರ ಒಂದು ತೀರ್ಮಾನದಂತೆ ಪ್ರತಿ ಬೂತ್ಗೂ 100 ಜನ ಹೊಡ್ಸೋಂಥ ಕಾರ್ಯಕ್ರಮ ಆಗಬೇಕು.
ವರದಿ ಅಕ್ಷಯ್ V, Devanahalli.
Mendu news network, ಸತ್ಯದ ಕನ್ನಡಿ.